ಕಲಬುರಗಿ ಜಿಲ್ಲೆಗೆ ಅಂಟಿಕೊಂಡಿರುವ ವಿಜಯಪುರ ಜಿಲ್ಲೆ ಗಡಿಭಾಗದ ದೇವಡಗಾವ್ ಬ್ರಿಡ್ಜ್ ಭೇಟಿ ನೀಡಿದ ಸಂಸದ ರಮೇಶ್ ಜಿಗಜಣಗಿ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ ದೇವಗಾಂವ್ ಬ್ರಿಡ್ಜ್ ಮೇಲೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದೂ ಇಲ್ಲದಂತಾಗಿದೆ ಅಫ್ಜಲ್ಪುರ ಸಿಂದಗಿ ತಾಲೂಕಿನ ಮಧ್ಯದಲ್ಲಿರುವ ದೇವಣಗಾಂವ್ ಬ್ರಿಡ್ಜ್ ಮೇಲೆ ದಿನನಿತ್ಯ ಲಕ್ಷಾಂತರ ವಾಹನಗಳು ಸಂಚಾರ ಮಾಡುತ್ತವೆ ಬ್ರಿಡ್ಜ್ ಮೇಲಿನ ರಸ್ತೆ ಹಾಳಾಗಿ ವರ್ಷಗಳೇ ಕಳೆದು ಹೋಗಿವೆ ಇಲ್ಲಿನ ಕಾಂಗ್ರೆಸ್ ಶಾಸಕರು ನಿದ್ದೆಗಳಲ್ಲಿ ಜಾಗರಣೆ ಜಾರಿದ್ದಾರೆ ಭೀಮಾ ತೀರದ ರೈತರ ಗೋಳು ಅವರ ಕಿವಿಗೆ ಬೀಳುತ್ತಿಲ್ಲ ಕೂಡಲೇ ದೆಹಲಿ ನಾಯಕರ ಗಮನಕ್ಕೆ ತಂದು ದೇವಣಗಾಂ ಬ್ರಿಡ್ಜ್ ರಸ್ತೆ ಸೇರಿದಂತೆ ಎಲ್ಲ ಕೆಲಸಗಳನ್ನ ಮಾಡುತ್ತೇನೆ ಎಂದು ಹೇಳಿದರು ನನಗೆ ಇಚ್ಛಾಶಕ್ತಿ ಬೇಕು ನನಗೆ ಇಚ್ಛಾಶಕ್ತಿ ಅದ ಅಂತೇಳಿ ಹದಿನೈದು ವರ್ಷದಾಗ ಒಂದು ಲಕ್ಷ ನಲವತ್ತು ಸಾವಿರ ಕೋಟಿ ಬಿಜಾಪುರ ಅಭಿವೃದ್ಧಿ ಈ ರೋಡು ಇತ್ತು ಆದ್ರೆ ಅದು ಏನಾಗದ ಅದು ಎಂತದ್ದು ಪಂಚವಾರ್ಷಿಕ ಯೋಜನೆಯೊಳಗೆ ಇರ್ತದಲ್ಲಪ್ಪ ಇರ್ತದಲ್ಲ ಅದು ಎಂತ ಆಯೋಗ ಆಯೋಗ ಅದ ಅಲ್ಲಿ ಹೋಗಿ ಇದೊಂದು ರೋಡ ನಾನು ಸಿರಾಡೋನ್ ರೋಡ ಎರಡೂ ಸಿಗಾಕೊಂಡವ ಅವು ಏನಾಗ್ಯಾವ ಅದು ತೆಗೆಯದಾಗ್ಯಾರ ಹೊರಗ ಅದು ಒಂದ್ ತೆಗೆದ್ರೆ ಎಲ್ಲರೂ ಮೈ ಮೇಲೆ ಬರ್ತಾ ಅಂತ ಇಟ್ಕೊಂಡ್ ಕೂತಾರ ನಾನು ನೋಡ್ತೀನಿ ಒಟ್ಟಾರೆ ಈ ಸಮಸ್ಯೆ ಬಗ್ಗೆ ಹರಿಸಲಕ್ಕ ನಾವು ಪ್ರಾಮಾಣಿಕ ಪ್ರಯತ್ನ ನಾನು ಮತ್ತು ರಮೇಶ್ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಇಬ್ರು ಕೂಡಿ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ಗು ಭೇಟಿಯಾಗಿ ವಿನಂತಿ ಮಾಡ್ಕೊತೇವೆ ಫಸ್ಟ್ ಏನು ಅಟ್ಲೀಸ್ಟ್ ಈ ಈ ಬ್ರಿಡ್ಜ್ ಕರೆಕ್ಟ್ ಆಗಿ ಒಂದಿಟ್ರು ರಿಪೇರಿ ಮಾಡ್ಕೊಡಪ್ಪ ರೋಡ್ ನೋಡು ಭೀಮಾ ತೀರದ ರೈತರು ಜೀವಾಳನೆ ಈ ನಮ್ಮ ಬ್ರಿಡ್ಜ್ ಇಲ್ಲ ಸಹ ಒಂದ್ ವೇಳೆ ಏನಾದ್ರು ಆದ್ರೆ ಅನಾಹುತಗಳು ಬಹಳಷ್ಟು ಭಯಾನಕವಾಗಿರ್ತಾವೆ ಸೊ ಅದಕ್ಕಿಂತ ಮುಂಚಿತವಾಗಿ ಇಲ್ಲಿನ ಜನಪ್ರತಿನಿಧಿಗಳು ಯಾರು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಲ್ಲಪ್ಪ ನೋಡು ಈಗ ಜನಪ್ರತಿನಿಧಿಗಳು ಹೆಂಗದ ಸರ್ಕಾರದ ನೋಡಿದಲ್ಲಪ್ಪ ನೀ ನೋಡು ನಾನ್ ಎರಡು ತಾಸು ಹಿಡಿತ ನೋಡು ಚಡ್ಚಾಣಿ ಹಿಂಡಿದಿಂದ ಇಲ್ಲಿ ಬರ್ಲ ಎರಡು ತಾಸ ಈಗಿನ ಈಗ ಬಂದೀನಿ ಇದು ಒಂದೇ ಅಲ್ಲ ಇಡೀ ಇಡೀ ರಾಜ್ಯದಾಗ ಈ ನನ್ನ ಕ್ಷೇತ್ರದಾಗಂತೂ ಒಂದ್ ರೋಡ್ ಸುದ್ದಿಲ್ವ ಒಂದ್ ಜನ ರೋಡ್ ಜನ ತಿರುಗಾಡಂತ ರೋಡನೇ ಇಲ್ಲ ಒಂದು ರಿಪೇರಿ ಇಲ್ಲ ಏನೂ ಇಲ್ಲ ಕಲ್ಲು ಎದ್ದವ ರಿಪೇರಿ ಏನೇನು ಇಲ್ರಿ ಹೆಂಗ್ ಸರ್ಕಾರ ಇದು ಯಾವ ಸರ್ಕಾರೋ ಎಲ್ಲಿ ಸರ್ಕಾರ ಅದಕ್ಕ ತಾಕತ್ತಿದ್ರ ಸಿದ್ದರಾಮಣ್ಣಗ ತಾಕತ್ತಿದ್ರ ಸಿದ್ದರಾಮಣ್ಣಗ ರಾಜೀನಾಮೆ ಕೊಡ್ಬೇಕು ಒಟ್ಟು ಚುನಾವಣೆಗೆ ಹೋದಾಗ ಅವಾಗ ಗೊತ್ತಾತ ನಮಗ್ ಜನ ಸೋಲ್ಸುದ್ರು ಅಂತ ನಾವ್ ಬಿಟ್ಟಿದೇವ ಬಂದ್ರು ಈಗ ಬಂದ್ ಮಾಡ್ಬೇಕಲ್ಲ ಜನರ ಕೆಲಸ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಪಂಚ ಗ್ಯಾರೇ ಸುಡ್ಗಾಡ್ ಪಂಚ ಗ್ಯಾರಂಟಿ ಬರೀ ಹೋಟಿಗಾಗಿ ಕುರ್ಚಿಗಾಗಿ ಇದೆಲ್ಲ ಗ್ಯಾರಂಟಿ ಮಾಡ್ಯಾರ ಅವೇರಿಯಲ್ಲಿ ಸುದವ್ ಯಾವ ಗ್ಯಾರಂಟಿ ಅದಾವ ಅದಕ್ಕ ನಾ ನಾಳೆ ಇನ್ನ ಪ್ರೆಸ್ ನಾನು ಇದ್ರ ಸಲುವಾಗಿನೇ ನಾಳೆ ನಾನು ಪತ್ರಿಕಾ ಮಿತ್ರರಿಗೆ ಹೇಳಿದೀನಿ ಅಂದ್ರೆ ಇದರ ಸಲುವಾಗಿ ನಾನು ನಾಳೆ ಮಾತಾಡ್ತೀನಿ ಈ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಭೀಮಾ ತೀರದ ಗಡಿ ಭಾಗದಲ್ಲಿ ಆಚೆ ಈಚೆ ಎಲ್ಲಾ ಕಾಂಗ್ರೆಸ್ ಶಾಸಕರು ಇಂಡಿ ನೋಡಿದ್ರೆ ಯಶವಂತರಾಯ ಗೌಡರು ಇದಾರೆ ಅವರು ಕಾಂಗ್ರೆಸ್ ಶಾಸಕರು ಸಿಂದಗಿ ನೋಡಿದ್ರೆ ಮನಗುಳಿ ಸಾಹೇಬ್ರ ಇದ್ದಾರೆ ಅವರು ಕಾಂಗ್ರೆಸ್ ಅಬ್ಜಲ್ಪುರ್ ನೋಡಿದ್ರೆ ಎಂ ವೈ ಪಟೇಲ್ ಅವರೇ ಇದ್ದಾರೆ ಜೇವರ್ಗಿ ನೋಡಿದ್ರೆ ಅಜಯ್ ಸಿಂಗ್ ಅವರು ಎಲ್ಲರೂ ಕೂಡ ಕಾಂಗ್ರೆಸ್ ಶಾಸಕರೇ ಇದ್ದಾರೆ ಸರ್ಕಾರ ಕೂಡ ಕಾಂಗ್ರೆಸ್ ಇದೆ ಆದ್ರೆ ಭೀಮಾ ತರಿ ಭೀಮಾ ತೀರದ ನದಿ ಭಾಗದ ರೈತರಿಗೆ ಯಾವುದೇ ರೀತಿಯ ಪ್ರಯೋಜನ ಆಗ್ತಾ ಇಲ್ಲ ಒಂದು ನೀರನ್ನ ಹಿಡಿದಿಟ್ಕೊಳಕ್ ಆಗ್ತಾ ಇಲ್ಲ ಗಳು ಎಲ್ಲವನ್ನು ಸೋರಿಕೆ ಇದ್ರ ಬಗ್ಗೆ ಯಾರು ಕ್ರಮ ತಗೊಳ್ತಾ ಇಲ್ಲ ಈ ಬಿಜೆಪಿ ಬಿಜೆಪಿಯವ್ರು ಯಾಕೆ ಸುಮ್ನೆ ಕೂತಿದ್ದಾರೆ ಏನ್ ಕಾಂಪ್ರಮೈಸಿಂಗ್ ಮಾಡ್ತಾ ಇದಾರೆ ಯಾಕೆ ಸುಮ್ಮ ದಿನ ನೋಡುತ್ತಿರಲಿಲ್ಲ ಪತ್ರಿಕೆ ಒಳಗೆ ನಾಳೆ ಮುಂಜಾನೆ ನೋಡ್ರಿ ಈಗ ಇವರು ಇಚ್ಛಾ ಶಕ್ತಿ ಇಲ್ಲ ಕಾಂಗ್ರೆಸ್ ಯಾವ್ದೇ ಶಾಸಕರಾಗಿರ್ಲಿ ಇದು ಮಾಡ್ಬೇಕು ಅಂತ ನಮ್ಮ ಸಂಸಾರ ಅಂತ ಹಿರಿಯ ಸಂಸಾರ ಅಂತ ರಮೇಶ್ ಜಗಜನ್ ಸಾಹೇಬ್ ವಿನಂತಿ ಮಾಡ್ಕೊಳ್ಕೊಂಡಿನ ಸರ್ ನಾವೇ ಪರ್ಸನಲ್ ಆಗಿ ಬಹಳ ಅತಿ ಕಾಜುವಾಗಿ ನಾನು ಹುಟ್ಟಿದೂರದ ವಿಶೇಷವಾಗಿ ನಾನು ಮೂರು ಮೂರು ಬಾರಿ ಶಾಸಕನಾಗಿ ಭಾಗದಿಂದ ಕೆಲಸ ಮಾಡೀನಿ ಸರ್ ಅದಕ್ಕೆ ನನ್ನ ಮೇಲೂ ಅಪವಾದ ಸರ್ ಶಾಸಕರು ಮಾಡ್ಲಾತ ನಾನು ಹದಿನೇಳು ಹದ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಎಸ್ ಎಸ್ ಡಿ ಪಿ ಅಲ್ಲಿ ಪೂರ್ತಿ ಚೆನ್ನಾಗಿ ಕೆಲಸ ನಾನು ಹದಿನೇಳು ಹದಿನೆಂಟರಲ್ಲಿ ಇವತ್ತು ಎಷ್ಟಾಯ್ತು ಒಂದು ಎಂಟು ವರ್ಷ ಆಯ್ತು ರೋಡ್ ರೋಡ್ ಮಾಡಿ ಇವತ್ತು ರೋಡು ಮತ್ತೆ ಹದಿನೆಂಟು ಅದಕ್ಕಾಗಿ ವಿಶೇಷವಾಗಿ ನಾವೇ ನಾನೇ ನಿಮ್ ದಿಲ್ಲಿಗೆ ಬರ್ತೀನಿ ಸರ್ ತಮ್ಮ ಜೊತೆ ದಿಲ್ಲಿಗೆ ಹೋಗಿ ದಿಲ್ಲಿಗೆ ಹೋಗಿ ಹೋಗಿ ನಿತಿನ್ ಗಡ್ಕರ್ಗೆ ಹೋಗಿ ವಿನಂತಿ ಮಾಡೋಣ ಸರ್ ನಾನು ನೀವು ಗಣಗಾಪುರ ದತ್ತನ ಭಕ್ತರು ಇದ್ರಿ ಅದಕ್ಕೆ ಪಂಡ್ರಾಪುರ ಭಕ್ತರು ಇದ್ರಿ ಗಣಗಾಪುರ ಪಂಡರಾಪುರ ನೆವದ ಹೆಸರಲ್ಲಿ ಪೂರ್ತಿ ಚೆನ್ನಾಗಿ ರಸ್ತೆ ಆಗಲಿ ಅಂತ ವಿನಂತಿ ಅನ್ನ ಆದಷ್ಟು ನಿತಿನ್ ಗಡ್ಕರ್ನ ಆದರ್ಶನ